ಮುಸ್ಲಿಂ ಲೀಗ್ ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಬೇಕು ಅಂತ ಧ್ವನಿ ಎತ್ತಿದ ಹತ್ತು ವರ್ಷದಲ್ಲಿ ಪಾಕಿಸ್ತಾನ ಕ್ರಿಯೇಟ್ ಆಯಿತು ಒನ್ ಥರ್ಡ್ ಆಫ್ ಭಾರತ ಒಡೆದ ಯೋಚನೆ ಮಾಡಿ ಒಂದ್ಸಲ ಪಂಜಾಬ್ ಭಾರತದಲ್ಲಿ ಎಷ್ಟಿದೆ ಸಿಂಧ್ ಎಲ್ಲಿದೆ ಭಾರತದಲ್ಲಿ ಇಲ್ಲ ಹೋಗಾಗಿದೆ ಅದು ಪಂಜಾಬ್ ಸಿಂಧ್ ಗುಜರಾತ್ ಮರಾಠ ಗುಜರಾತ್ ಮರಾಠ ಇದೆ ದ್ರಾವಿಡ ಇದೆ ಉತ್ಕಲ ಇದೆ ಬಂಗಾ ಬಂಗಾಳ ಎಲ್ಲಿದೆ ಎಷ್ಟಿದೆ ಮಾತು ಬಹಳ ಚೆನ್ನಾಗಿ ಕೇಳ್ತಿದ್ರು ನೀವು ಭಾರತೀಯರು ಹೆಂಗಿದೀರಿ ಅಂದ್ರೆ ಎರಡೂ ಕೈಗಳನ್ನು ಕತ್ತರಿಸಿದಾಗಲೂ ನನಗೆ ಎರಡು ಕೈ ಇದ್ವು ಅನ್ನೋದನ್ನು ಮರೆತು ನೀವು ನೃತ್ಯ ಮಾಡಿಕೊಂಡು ಹಾಡಿಕೊಂಡು ನಗ್ತಾ ಆರಾಮಾಗಿರುವಂತಹ ಸಮುದಾಯ ನಿಮ್ದು ನಿಜ ಅಲ್ವಾ ಅದು ಯಾಕೆ ಒನ್ ಥರ್ಡ್ ಆಫ್ ಭಾರತ ಭಾರತದ ಜೊತೆಗಿಲ್ಲ ಅದು ಹೊರಟು ಹೋಯ್ತು ಒಂದು ಸಲ ವಿಭಜನೆ ಆಗಿದೆ ಇನ್ನೊಮ್ಮೆ ವಿಭಜನೆ ಆಗದೆ ಇರೋ ಏನಾರು ಮಾಡಕ್ ಆ ಭಾರತೀಯ ಯೋಚನೆ ಮಾಡ್ತಾರೆ ಈ ಡೆಮೋಗ್ರಾಫಿಕಲ್ ಚೇಂಜಸ್ ಇದೇ ರೀತಿಯಲ್ಲಿ ಮುಂದುವರಿತಾ ಹೋದ್ರೆ ಎರಡ್ ಸಾವಿರದ ಮೂವತ್ತರಲ್ಲಿ ಭಾರತ ಏನಾಗಿರುತ್ತೆ ಎರಡ್ ಸಾವಿರದ ಅರವತ್ತರಲ್ಲಿ ಏನಾಗಿರುತ್ತೆ ಎರಡ್ ಸಾವಿರದ ತೊಂಬತ್ತರಲ್ಲಿ ಏನಾಗಿರುತ್ತೆ ಕ್ಲಿಯರ್ ಸಂಖ್ಯೆಗಳು ಬಾಂಗ್ಲಾದೇಶದ ಅಕ್ರಮ ಎಲ್ಲಿ ಕಾನ್ಸಂಟ್ರೇಟ್ ಅಲ್ಲಿ ಡೆಮೋಗ್ರಫಿಕಲ್ ಇದು ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಅದೆಲ್ಲಕ್ಕೂ ಮೀರಿದ ಚರ್ಚೆ ಇದೆ ಇದರಿಂದ ಯಾವ್ಯಾವ ಸಮಸ್ಯೆಗಳನ್ನು ನಾನು ಆಂಟಿಸಿಪೇಟ್ ಮಾಡ್ತಾ ಇದ್ದೀನೋ ಆ ಸಮಸ್ಯೆಗಳು ಕೇವಲ ಬಿಜೆಪಿಯ ಬೆಂಬಲಿಗರಿಗೆ ಆಗದಿಲ್ಲ ಅರ್ಥ ಮಾಡ್ಕೊಳ್ಳಿ ಸಮಸ್ಯೆ ಎಲ್ರಿಗೂ ಆಗದೆ